ಹುಬ್ಬಳ್ಳಿಯಲ್ಲಿ ಸಿಎಂ ಕುಮಾರಸ್ವಾಮಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. Balakot ಎಲ್ಲಿದೆ ಇಲ್ಲಿನವರೆಗೂ ಗೊತ್ತಿಲ್ಲ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿರುವುದು. Balakot ಎಲ್ಲಿದೆ ಅನ್ನೋದು ಇಲ್ಲಿನವರೆಗೆ ಗೊತ್ತಿಲ್ಲ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಹೇಳಿಕೆಗೆ ಮುಖ್ಯಮಂತ್ರಿ ಇದೀಗ ಲೇವಡಿ ಮಾಡಿದ್ದಾರೆ. ನಮಗೆ Karnataka Border ಮಾತ್ರ ಗೊತ್ತಿರೋದು, ಭಾರತದ ಬಾರ್ಡರ್ ನಮಗೆ ಗೊತ್ತಿಲ್ಲ ಸ್ವಾಮಿ ಅನ್ನೋ ರೀತಿಯಾಗಿ ಅವ್ರು ಮಾತನಾಡಿದ್ದಾರೆ. ನಮಗೆ ಪಾಕಿಸ್ತಾನದ ಗಡಿಯೇ ಗೊತ್ತಿಲ್ಲ, ಕರ್ನಾಟಕ ಬಿಟ್ಟರೆ ನಮ್ಗೆ ಹೊರಗಿನ ಜಗತ್ತೇ ಗೊತ್ತಿಲ್ಲ ಅನ್ನೋ ರೀತಿಯಾಗಿ HD Kumaraswamy ಅವರು ನರೇಂದ್ರ ಮೋದಿ ಅವರ ಹೇಳಿಕೆಗೆ ಟಾಂಗ್ ಕೊಟ್ಟಿರೋದು. ನಮಗೆ ಕರ್ನಾಟಕ ರಾಜ್ಯದ ಬಾರ್ಡರ್ ಮಾತ್ರ ಗೊತ್ತಿರೋದು, ಪಾಪ ಹಿಂದೆ ಯಾರೂ ಕೂಡ ಪಾಕಿಸ್ತಾನದ ಗಡಿನ ಮುಟ್ಟೇ ಇರಲಿಲ್ಲ ಅನ್ನೋ ರೀತಿಯಾಗಿ ಅಲ್ಲಿ ಲೇವಡಿ ಮಾಡಿದ್ದಾರೆ. ಆ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ಪಾಪ ಇವ್ರು ಮಾತ್ರನೇ ಗಡಿಯನ್ನ ದಾಟಿ ಹೋಗಿರೋ ರೀತಿಯಾಗಿ ಇವ್ರು ಹೇಳ್ತಾರೆ ಅನ್ನೋ ರೀತಿಯಾಗಿ ಅವ್ರು ಹೇಳಿದರು. ಜೊತೆಗೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಯುದ್ಧ ಆಗಿದ್ದು ಗೊತ್ತಿಲ್ವೇ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಕೇಳಿದ್ದಾರೆ. ಮೋದಿ ಪಾಕಿಸ್ತಾನಕ್ಕೆ ಹೋಗಿ ಉಡುಗೊರೆ ಪಡೆದು ಹಬ್ಬ ಆಚರಿಸಿದ್ರು ಅಂತ ಕೂಡ ಹೇಳಿದರು.
लेकिन साथियों, सर्जिकल स्ट्राइक और एयर स्ट्राइक जो हमारे सपूतों को की है, उसको कांग्रेस स्वीकार करने को तैयार नहीं, उसको जीत मानने को तैयार नहीं। भाइयों और बहनों, सच्चाई यही है कि कांग्रेस हो, जेडीएस हो, ये सारे महामिलावटी राष्ट्रहित में नहीं, सिर्फ अपने वोट बैंक के हित में सोचते हैं। यहां के मुख्यमंत्री ने साफ साफ कहा कि पाकिस्तान के Balakot पर एयर स्ट्राइक को ज्यादा न उछाला जाए, उनका वोट बैंक नाराज हो जाएगा। आप बताइए, आप बताइए, कांग्रेस और जेडीएस का वोट बैंक Bagalkot में है या फिर बालाकोट में? ये कांग्रेस जेडीएस को तय करना है।
ಇವತ್ತು BJP ನಾಯಕರು ಯಾವುದೋ ನಾನು ಇವತ್ತು ನರೇಂದ್ರ ಮೋದಿಯವರ ಪ್ರಮುಖವಾದಂಥ ದಾಳಿ ಅದೇನೋ ನಿನ್ನೆನೂ ಹೇಳಿದ್ದಾರೆ, ಬಾಗಲಕೋಟೆ ಕಾಂಗ್ರೆಸ್ಸಿಗೆ ಕಾಣ್ತಿದೆಯೋ ಅದು ಯಾವುದೋ ಬಾಲ್ಕೋಟೆ ಕಾಣ್ತಾ ಇದೆಯೋ ಅಂತೇಳಿ. ನಮಗೆ ಬಾಲ್ಕೋಟೆ ನಾವು ನೋಡಿಲ್ಲ, ನೀವು ನೋಡಿರೋದು, ನಾವಂತೂ ನೋಡಿಲ್ಲ. ನರೇಂದ್ರ ಮೋದಿಯವರು ಹೇಳಲಿಕ್ಕೆ ಬಯಸ್ತೀನಿ, ಉಡುಗೊರೆ ತಗೊಂಡು ಹಬ್ಬ ಆಚರಣೆ ಮಾಡ್ಕೊಂಬಂದ್ರಲ್ಲ ಪಾಪ ಅಲ್ಲಿಯ ಪ್ರಧಾನಮಂತ್ರಿಗಳಿಗೆ ಕೊಟ್ಟು ಏನೇನು ಮಾತಾಡ್ಕೊಂಬಂದ್ರಿ, ಏನು ಸ್ನೇಹದ ಒಂದು ಸೌಹಾರ್ದತೆಯನ್ನು ಕಾಪಾಡ್ಕೊಂಬಂದ್ರಿ ಅಲ್ಲಿ ಉಡುಗೊರೆ ಕೊಟ್ಟವರಿಗೆ, ಆ ಪಾಕಿಸ್ತಾನದ ಪ್ರಧಾನಮಂತ್ರಿಗಳಿಗೆ. ನಾವೇನಂತೂ ಹೋಗಿಲ್ಲ, ಪಾಕಿಸ್ತಾನದ ಬಾರ್ಡ್ರೇ ನೋಡಿಲ್ಲ ನಾವು. ನಾವು ನೋಡಿರೋದು ಕರ್ನಾಟಕದ ಬಾರ್ಡ್ರ್ಗಳೇ. ನಮ್ಗೆ ಯಾವುದೂ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದೇ ಬಾಗಲಕೋಟೆ, ಇಲ್ಲ ವಿಜಯಪುರ, ಇಲ್ಲ ಚಾಮರಾಜನಗರ. ಇವತ್ತು ಈ ರೀತಿ ಲಘುವಾಗಿ ನೀವೇನು ಮಾತನಾಡ್ತೀರಿ? ನಿಮ್ಮ ಏರ್ ಸ್ಟ್ರೈಕ್ ಬಗ್ಗೆ ಪಾಕಿಸ್ತಾನದಲ್ಲಿ ಅದು ಏನು ವಾಸ್ತವಾಂಶ ನಮಗಂತೂ ಗೊತ್ತಿಲ್ಲ, ಮಾಧ್ಯಮದಲ್ಲಿ ಬರೋದು ಓದ್ತೀವಿ ಅಷ್ಟೇ. ನೀವು ಸಂಪೂರ್ಣವಾದಂಥ ಮಾಹಿತಿಗಳನ್ನೇನು ಕೊಟ್ಟಿಲ್ಲ ದೇಶದ ಜನತೆ ಮುಂದೆ. ಏನೋ ಇವರೇ ಹೋಗಿ ಏರ್ ಸ್ಟ್ರೈಕ್ ಮಾಡಿ ಬಂದುಬಿಟ್ರು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ ಸಭೆಗಳಲ್ಲಿ. ಪಾಪ ಹಿಂದೆ ಯಾರೂ ಪಾಕಿಸ್ತಾನದ ಗಡಿ ಕ್ರಾಸೇ ಮಾಡಿರಲಿಲ್ಲ, ಇವರೊಬ್ಬರೇ ಈಗ ಪಾಕಿಸ್ತಾನದ ನೆಲಕ್ಕೆ ಏರ್ ಸ್ಟ್ರೈಕ್ ಮಾಡಿಸಿ ದಾಳಿ ಮಾಡಿ ಬಂದಿರತಕ್ಕಂಥ ಈ ನರೇಂದ್ರ ಮೋದಿ ಪಾಕಿಸ್ತಾನದವ್ರು ಹೋಗಿ ಗಡಗಡಗಡ ಅಂತ ನಡುಗ್ತಾವ್ರೆ ಬೇರೆ ವಿಶ್ವದ ರಾಷ್ಟ್ರಗಳ ಹತ್ರ ಹೋಗಿ ನರೇಂದ್ರ ಮೋದಿ ಹೆಸರು ಹೇಳಿ ಈ ಭಾಷಣ ಮಾಡ್ಕೊಂಡು ಹೊರಟಿದ್ದೀರಿ. ಇಲ್ಲಿ ಏನು ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಪಾಕಿಸ್ತಾನನ ಬಾಂಗ್ಲಾದೇಶ ಪಾಕಿಸ್ತಾನ ಮಾಡಿದ್ದು ನರೇಂದ್ರ ಮೋದಿ ಮಾಡಿದ್ರ?